ಅಂತ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಒತ್ತಾಯಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ sfi ಕರ್ನಾಟಕ ರಾಜ್ಯ ಸಮಿತಿ ಕರ್ನಾಟಕದ ಉದ್ದಗಲಕ್ಕೂ ಕೂಡ ಶೈಕ್ಷಣಿಕ ಜಾಥಾದ ಮೂಲಕ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಸರ್ಕಾರವನ್ನ ಎಚ್ಚರಿಸುವಂತ ಈ ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ಈ ಜಾಥಾ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನ ನಗ- ನಗರ ಕೇಂದ್ರಕ್ಕೆ ಬಂದು ತಲುಪಿದೆ. ನಾನು ಪ್ರಥಮತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಪರವಾಗಿ ಈ ಶೈಕ್ಷಣಿಕ ಜಾಥಾವನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ ಮತ್ತು ಅವರನ್ನು ಅಭಿನಂದಿಸ್ತೇನೆ. ಬಹಳ ಮುಖ್ಯವಾಗಿ ಈ ಶೈಕ್ಷಣಿಕ ಜಾಥಾ ಇವತ್ತು ಅನಿವಾರ್ಯ. ಈ ಜಾಥಾದ ಬಹಳ ಪ್ರಮುಖ ಉದ್ದೇಶವನ್ನ ಅದರ ರಾಜ್ಯ ನಾಯಕರುಗಳು ಈಗಾಗಲೇ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಇದೊಂದು ಸಾಕ್ಷರತೆಯ ಜಿಲ್ಲೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾಕ್ಷರತೆಯಲ್ಲಿ ಮುಂದಿರ್ತಕ್ಕಂಥ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ಅದು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆದು ಪ್ರತಿ ವರ್ಷ ನಮಗೆ ಕಾಣ್ತಾ ಇದೆ. ಇಲ್ಲಿಯ ಹೈಸ್ಕೂಲ್ ಮತ್ತು ಪಿಯು ಪದವಿ ಪೂರ್ವ ವಿದ್ಯಾರ್ಥಿಗಳು ತೆಗೆಯುವಂತ ರ್ಯಾಂಕ್ಗಳ ಮೇಲೆ ಅದನ್ನು ನಾವು ಹೋಲಿಕೆ ಮಾಡಿ ನೋಡಬಹುದು. ಆದ್ರೆ ಇದೊಂದು ಸಾಕ್ಷರತೆಯ ನಾಡಾಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಶೈಕ್ಷಣಿಕವಾಗಿ ಮುಂದಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಗೆ ಸರ್ಕಾರ ಯಾವ ಕೊಡುಗೆಯನ್ನು ಕೊಟ್ಟಿದ್ದೇನೆ ಕೊಟ್ಟಿದ್ದಾರೆ ಅಂತ ನೋಡಿದರೆ ಅದು ಯಾವುದೂ ಇಲ್ಲ, ಶೂನ್ಯ ಕೊಡುಗೆ. ಯಾಕೆಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಸಾಕ್ಷರತೆಯ ಜಿಲ್ಲೆ. ಇಲ್ಲಿರುವಂತ ಸರ್ಕಾರಿ ಪದವಿ ಕಾಲೇಜುಗಳನ್ನ ನಾವು ತೆಗೆದು ನೋಡ್ಬೇಕು. ಇಲ್ಲಿ ಒಟ್ಟು ನೂರ ಇಪ್ಪತ್ತ ಆರು ಪದವಿ ಪದವಿ ಕಾಲೇಜ್ಗಳಿದೆ, ಡಿಗ್ರಿ ಕಾಲೇಜಸ್ ಇದೆ. ಅದರಲ್ಲಿ ಸರ್ಕಾರದ ಎಷ್ಟಿದೆ ಅಂತ ನೋಡಿದ್ರೆ ಕೇವಲ ಇಪ್ಪತ್ತೊಂದು ಮಾತ್ರ. ಬಾಕಿ ಇರುವ ನೂರ ನಾಲ್ಕು ಖಾಸಗಿ ಮೆಡಿ ಖಾಸಗಿಯವರ ಕೈಯಲ್ಲಿದೆ. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಸಾಕ್ಷರತೆಯಲ್ಲಿ ಮುಂದಿರ್ತಕ್ಕಂಥ ಜಿಲ್ಲೆಗೆ ಪದವಿ ಕಾಲೇಜುಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರಗಳಿಗೆ ಸಾಧ್ಯ ಆಗಿಲ್ಲ. ಇಲ್ಲಿ ನೋಡಿ, ಪ್ರತಿ ತಾಲೂಕನ್ನು ತೆಗೆದು ನೋಡಿದ್ರೆ ಕೇವಲ ಬೆರಳೆಣಿಕೆಯ ಪದವಿ ಕಾಲೇಜುಗಳೇ ಇದೆ. ಮುಲ್ಕಿ ಪ- ತಾಲೂಕಲ್ಲಿ ಇವಾಗಲೂ ಕೂಡ ಅಲ್ಲಿ ಪದವಿ ಕಾಲೇಜ್ ಇಲ್ಲ. ಮೂಡಬಿದ್ರೆ ತಾಲೂಕಲ್ಲಿ ಪದವಿ ಕಾಲೇಜ್ ಇಲ್ಲ. ಅಂದ್ರೆ ಏನರ್ಥ? ಉಳ್ಳಾಲದಲ್ಲಿರುವುದು ಕೇವಲ ಒಂದು ಪದವಿ ಕಾಲೇಜ್. ಹೀಗೆ ಪ್ರತಿ ತಾಲೂಕನ್ನು ತೆಗೆದು ನೋಡಿದ್ರು ಕೂಡ ಇಲ್ಲಿ ಪದವಿ ಕಾಲೇಜ್ಗಳಿಲ್ಲ. ಎಲ್ಲವೂ ಕೂಡ ಖಾಸಗಿ ಕಾಲೇಜುಗಳ ಹಿಡಿತದಲ್ಲಿದೆ. ಅಂದ್ರೆ ಶಿಕ್ಷಣ ಅನ್ನೋದು ಪ್ರತಿಯೊಬ್ಬರ ಮೂಲಭೂತ ಹಕ್ಕು ವಿದ್ಯಾರ್ಥಿಗಳ. ಆದ್ರೆ ಇದು ಮೂಲಭೂತ ಹಕ್ಕು ಹೋಗಿ ಇವತ್ತು ಅದನ್ನ ವ್ಯಾಪಾರೀಕರಣಕ್ಕೆ ಅದು ಒಂದು ವ್ಯಾ- ಉದ್ದಿಮೆಯಾಗಿ ನಡೆಸ್ತಕ್ಕಂತ ಒಂದು ಉದ್ದೇಶ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಣ್ತಾ ಇದೆ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ಗಳ ಹಬ್. ಇಲ್ಲಿ ಖಾಸಗಿ ಮೆಡಿಕಲ್ ಕಾಲೇಜ್ ಒಟ್ಟು ಎಂಟಿದೆ. ಎಂಟತ್ತು ಖಾಸಗಿ ಮೆಡಿಕಲ್ ಕಾಲೇಜ್ ಇದೆ. ಆದ್ರೆ ಸರ್ಕಾರದ ಎಷ್ಟು ಮೆಡಿಕಲ್ ಕಾಲೇಜ್ ಅಂತ ಇದೆ ಅಂತ ತೆಗೆದು ನೋಡಿದ್ರೆ ಯಾವುದೂ ಇಲ್ಲ. ಒಂದೇ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ. ಸರ್ಕಾರ ಹಿಂದಿನ ಬಜೆಟ್ ಅಲ್ಲಿ ಪುತ್ತೂರಿನ ಬನ್ನೂರಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ.
ಆದರೆ ಘೋಷಣೆ ಮಾಡಿ ಈವರೆಗೂ ಕೂಡ ಅದಕ್ಕೆ ಸರಿಯಾದ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ಮಾಡಿ ಹೋದ್ರು. ಆದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಬಗ್ಗೆ ಒಂದೇ ಒಂದು ಮಾತನಾಡಿಲ್ಲ. ಅದಕ್ಕೆ ಅನುದಾನವನ್ನು ಮೀಸಲಿಟ್ಟುವ ಬಗ್ಗೆ ಒಂದೇ ಒಂದು ಮಾತನಾಡಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೆಂಟು ಖಾಸಗಿ ಇಂಜಿನಿಯರಿಂಗ್ ಕಾಲೇಜಸ್ ಇದೆ. ಹದಿನೆಂಟು ಇಂಜಿನಿಯರಿಂಗ್ ಕಾಲೇಜಸ್ ಇರುವಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರದ ಎಷ್ಟು ಇಂಜಿನಿಯರಿಂಗ್ ಕಾಲೇಜ್ ಇದೆ ಅಂತ ಕೇಳಿದ್ರೆ ಒಂದೇ ಒಂದಿಲ್ಲ, ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಅಂದ್ರೆ ಪ್ರತಿ ವರ್ಷ ಇಪ್ಪತ್ತೆಂಟು ಸಾವಿರ ಇಂಜಿನಿಯರಿಂಗ್ ಪದವಿಯನ್ನು ಪಡೆದು ಹೊರ ಬರ್ತಾ ಇದ್ದಾರೆ ಖಾಸಗಿಯಲ್ಲಿ ವಿದ್ಯಾರ್ಥಿಗಳು. ಅದೇ ರೀತಿ ಮೆಡಿಕಲ್ ಕಾಲೇಜುಗಳಲ್ಲಿ ಇಲ್ಲಿರುವಂತಹ ಹತ್ತು ಮೆಡಿಕಲ್ ಕಾಲೇಜುಗಳಲ್ಲಿ, ಖಾಸಗಿ ಮೆಡಿಕಲ್ ಕಾಲೇಜುಗಳಲ್ಲಿ ಸುಮಾರು ಹದಿನಾರು ಸಾವಿರದಷ್ಟು ವಿದ್ಯಾರ್ಥಿಗಳು ಪದವಿಯನ್ನು ಪಡೆದು ಹೊರ ಬರ್ತಾ ಇದ್ದಾರೆ. ಅದೇ ರೀತಿ ಪದವಿ ಕಾಲೇಜುಗಳಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತಲೂ ಮಿಕ್ಕಿ ವಿದ್ಯಾರ್ಥಿಗಳು ಪದವಿಯನ್ನು ಪಡೆದು ಸರ್ಟಿಫಿಕೇಟ್ ಹೊಂದಿ ಹೊರ ಬರ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಿಯುಸಿಯಿಂದ ಹಿಡಿದು ಮೆಡಿಕಲ್ ಕಾಲೇಜುವರೆಗೆ ಎಷ್ಟು ವಿದ್ಯಾರ್ಥಿಗಳು ಹೊರ ಬರ್ತಾ ಇದ್ದಾರೆ ಅಂತ ನೋಡಿದ್ರೆ ಪ್ರತಿ ವರ್ಷ ಒಂದು ಲಕ್ಷದ ಐದು ಸಾವಿರದ ಆರುನೂರ ತೊಂಬತ್ತಾರು ವಿದ್ಯಾರ್ಥಿಗಳು ಪ್ರತಿ ವರ್ಷ ಸರ್ಟಿಫಿಕೇಟ್ ಪಡೆದು ಹೊರ ಬರ್ತಾ ಇದ್ದಾರೆ. ಆದ್ರೆ ಪಡೆದು ಬಂದಂತ ವಿದ್ಯಾರ್ಥಿಗಳಿಗೆ ಎಲ್ಲಿದೆ ಉದ್ಯೋಗ? ಎಲ್ಲಿ ಉದ್ಯೋಗ ಕೊಡ್ತಾ ಇದ್ದೀರಾ? ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಬ್ಯಾಂಕ್ ಸಾಲ ಮಾಡಿ ಅವರು ಶಿಕ್ಷಣವನ್ನ ಹೊಂದ್ತಾ ಇದ್ದಾರೆ. ಅವರ ಕೈಯಲ್ಲಿ ಸಾಲವೇ ಉಳಿದದೆ ಹೊರತು ಅವರ ಕೈಗೆ ಒಂದು ಉದ್ಯೋಗ ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇಲ್ಲ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ನೂರಾರು ಸಾವಿರಾರು ಹುದ್ದೆಗಳು ಖಾಲಿ ಬಿದ್ದಿದೆ. ಕರ್ನಾಟಕ ರಾಜ್ಯದಲ್ಲಿ ಓಬಿರಾಯನ ಕಾಲದಲ್ಲಿ ಮಂಜೂರಾದ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಸರ್ಕಾರದ ಹುದ್ದೆಗಳು ಖಾಲಿ ಬಿದ್ದಿದೆ. ಆದ್ರೆ ಅದನ್ನ ಭರ್ತಿ ಮಾಡಲಿಕ್ಕೆ ಈವರೆಗೂ ಕೂಡ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಲ್ಲಿ ಅಲ್ಲಿ ಮಾಡ್ತಾ ಇರೋದೇನು, ಉದ್ಯೋಗ ಮೇಳ ಅನ್ನೋ ಹೆಸರಲ್ಲಿ ಇವತ್ತು ಮತ್ತೆ ವಿದ್ಯಾರ್ಥಿಗಳನ್ನ ಕ್ಯೂ ಅಲ್ಲಿ ನಿಲ್ಲಿಸಿ ಅವರ ಶೈಕ್ಷಣಿಕವಾಗಿ ಅವರನ್ನು ಅವಮಾನಿಸುವಂತ, ಅವರ ಪದವಿಗೆ ಅವರಿಗೆ ಅವಮಾನಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳ ನಿಜವಾಗಿ ಅವರ ಬಗ್ಗೆ ಕಾಳಜಿ ಇದ್ರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಬೇಕಿತ್ತು, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳನ್ನು ಪ್ರಾರಂಭ ಮಾಡಬೇಕಿತ್ತು, ಅಥವಾ ಎಲ್ ಎಲ್ ಬಿ, ಇಲ್ಲಿ ಸರ್ಕಾರಿ ಎಲ್ ಎಲ್ ಬಿ ಕಾಲೇಜ್ ಕೂಡ ಇಲ್ಲ. ಎಲ್ ಒಂದಾದ್ರೂ ಎಲ್ ಎಲ್ ಬಿ ಕಾಲೇಜು ಸರ್ಕಾರದಿದೆಯಾ? ಅದು ಇಲ್ಲ. ಅಂದ್ರೆ ಇಂಥ ಒಂದು ಮುಂದುವರಿದ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಹೊರತುಪಡಿಸಿ ಅತಿ ಅಧಿಕ ತೆರಿಗೆ ಸಂಗ್ರಹವಾಗುವಂತ ಒಂದು ಜಿಲ್ಲೆ ಇದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಆದ್ರೆ ಈ ಜಿಲ್ಲೆಗೆ ಒಂದೇ ಒಂದು ಕೊಡುಗೆಯನ್ನ ಇಲ್ಲಿನ ಸರ್ಕಾರಗಳು ಕೊಡ್ತಾ ಇಲ್ಲ. ಇಲ್ಲಿಯ ಜನಪ್ರತಿನಿಧಿಗಳು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಇಲ್ಲಿಯ ಬಿಜೆಪಿಯ ಆಡಳಿತದ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇರುವಂತ ಸಂದರ್ಭದಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದೇ ಒಂದು ಕೊಡುಗೆಯನ್ನು ಕೊಟ್ಟಿಲ್ಲ. ನೋಡಿ, ಈಗ ಹಲ ಕಳೆದ ಹಲವಾರು ಅವಧಿಗಳಿಂದ ಇಲ್ಲಿ ಸಂಸದರಾಗಿ ಆಯ್ಕೆಯಾಗಿ ಬರುವಂತವರು ಬಿಜೆಪಿಯವರು. ಇಲ್ಲಿಯ ಶಾಸಕರು, ಇಲ್ಲಿಯ ಎಲ್ಲರೂ ಕೂಡ ಶಾಸಕ ಸ್ಥಾನದಲ್ಲಿರ್ತವರು ಎಲ್ಲ ಬಿಜೆಪಿಯವರು.
ಆದ್ರೆ ಬಿಜೆಪಿಯವರು ವಿಧಾನಸಭೆಯಲ್ಲಿ ಒಂದೇ ಒಂದು ಮಾತಾಡ್ತಾ ಇಲ್ಲ. ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಮಾತಾಡೋದಿಲ್ಲ. ಇಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭಿಸಿ ಅಂತ ಒಂದೇ ಒಂದು ವಿಧಾನಸಭೆಯೊಳಗೆ ಮಾತಾಡೋದಿಲ್ಲ. ಇಲ್ಲಿ ಸರ್ಕಾರಿ ಎಲ್ ಎಲ್ ಬಿ ಕಾಲೇಜ್ ಕೊಡಿ ಅಂತ ಮಾತಾಡೋದಿಲ್ಲ. ಅವರು ಮಾತಾಡೋದೇನು? ಅಲ್ಲಿ ಹೋಗಿ ಮಾತಾಡೋದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾರ್ವಜನಿಕ ಮೆರವಣಿಗೆ ಅಂದ್ರೆ ಇಲ್ಲಿಯ ಗಣೇಶೋತ್ಸವಕ್ಕೆ ಡಿಜೆ ಕೊಡಿ, ಇಲ್ಲಿಯ ಯುವಕರಿಗೆ ಕುಣಿದಾಡೋದಕ್ಕೆ, ವಿದ್ಯಾರ್ಥಿಗಳಿಗೆ ಕುಣಿದಾಡೋದಕ್ಕೆ ರಾತ್ರಿ ಇಡೀ ಡಿಜೆಗೆ ಅವಕಾಶ ಕೊಡಿ ಅಂತ ವಿಧಾನಸೌಧದೊಳಗೆ ಮಾತಾಡ್ತಾರೆ. ಇನ್ನು ಮತ್ತೆ ಬೇರೆ ಏನು ಮಾತಾಡ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ಕೋಣಿ ಅಂಕ ಹಾಕ್ಲಿಕ್ಕೆ, ಕೋಣಿ ಕಟ್ಟದ ಏನು ಕೋಣಿ ಅಂಕ ನಡೆಸಲಿಕ್ಕೆ ಅನುಮತಿ ಕೊಡಿ ಅಂತ ಕೇಳ್ತಾರೆ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಈಗ ಕೋಮು ಸಾಮರಸ್ಯ ಜಿಲ್ಲೆ ಅನ್ನೋದಿದ್ರೂ ಕೂಡ ಕೋಮುವಾದಿಗಳು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕ್ಯಾಂಪಸ್ಗಳಲ್ಲಿ ವಿದ್ಯಾರ್ಥಿಗಳ ಮನವನ್ನ ಕಲಕುವಂತ, ವಿದ್ಯಾರ್ಥಿಗಳ ನಡುವೆ ವಿಷ ಬೀಜವನ್ನ ಬಿತ್ತುವಂತ ಕೆಲಸಗಳನ್ನ ಮಾಡ್ತಾ ಇದೆ. ಇವತ್ತೇನು ದಕ್ಷಿಣ ಕನ್ನಡ ಜಿಲ್ಲೆಯ ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಮಂಗಳೂರು ನಗರದಲ್ಲಿ ಕಾನೂನು ಸುವ್ಯವಸ್ಥೆಗಳನ್ನ ಹತೋಟಿಗೆ ತಂದಿಡುವಂತ ಕೆಲಸಗಳನ್ನ ಬಹಳ ಪರಿಣಾಮಕಾರವಾಗಿ ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ವಿದ್ಯಾರ್ಥಿ ಸಂಘಟನೆ ಕೂಡ ಅಭಿನಂದಿಸ್ತೇವೆ. ಆದ್ರೆ ಇವತ್ತು ಕಮ್ಯುನಲ್ ಸಂಘಟನೆಗಳು, ಕೋಮುವಾದಿ ಸಂಘಟನೆಗಳು ಮತ್ತೆ ಇಲ್ಲಿಯ ಪೊಲೀಸ್ ಅಧಿಕಾರಿಗಳನ್ನ ತರಾತುರಿಯಲ್ಲಿ ಎತ್ತಂಗಡಿ ಮಾಡಲಿಕ್ಕೆ ಮತ್ತೆ ಇಲ್ಲಿಂದ ಅವರ ಅವರ ಮೇಲೆ ಅವಿಶ್ವಾಸವನ್ನ ವ್ಯಕ್ತಪಡಿಸುವಂತ ರೀತಿಯಲ್ಲಿ ಅವರ ವರ್ತನೆಯನ್ನ ನಾವು ಕಾಣ್ತಾ ಇದ್ದೀವಿ. ಈ ಒಂದು ವರ್ತನೆಯನ್ನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್‌ಎಫ್‌ಐ ವಿರೋಧಿಸುತ್ತದೆ. ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸಲಿಕ್ಕೆ, ವಿದ್ಯಾರ್ಥಿಗಳ ಹಕ್ಕುಗಳನ್ನ ಆ, ರಕ್ಷಣೆ ಮಾಡಲಿಕ್ಕೆ ಎಸ್‌ಎಫ್‌ಐ ಕಳೆದ ಹಲವಾರು ವರ್ಷಗಳಿಂದ ಪ್ರಾರಂಭದ ದಿನದಿಂದ ಕೂಡ ಅಭ್ಯಾಸ ಮತ್ತು ಹೋರಾಟ ಅನ್ನುವ ಘೋಷವಾಕ್ಯದೊಂದಿಗೆ ಭಾರತ ವಿದ್ಯಾರ್ಥಿ ಫೆಡರೇಷನ್ ಪ್ರಾರಂಭ ಆಗಿದೆ. ನೋಡಿ, ಏನು ಇನ್ನೆರಡೇ ಮೂ- ಮೂರು ದಿನದಲ್ಲಿ ನವೆಂಬರ್ ಒಂದು ಬರುತ್ತೆ ಕರ್ನಾಟಕ ರಾಜ್ಯೋತ್ಸವ. ಈ ಕನ್ನಡ ರಾಜ್ಯೋತ್ಸವದ ದಿನ ಎರಡು ಸಾವಿರದ ಹನ್ನೆರಡರ ಕಾಲದಲ್ಲಿ ನಡೆದಂತ ಒಂದು ಘಟನೆಯನ್ನ ನಾನು ಇವತ್ತು ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆದಂತ ಘಟನೆ. ಆ ಸಂದರ್ಭದಲ್ಲಿ ಕನ್ನಡ ಕರ್ನಾಟಕ ರಾಜ್ಯೋತ್ಸವ ಇದೇ ನೆಹರು ಮೈದಾನದಲ್ಲಿ ಆಗುವಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ಆ ಸಂದರ್ಭದಲ್ಲಿ ಹನ್ನೊಂದು ಸಾವಿರ ಸರ್ಕಾರಿ ಶಾಲಾ ಕಾಲೇಜುಗಳನ್ನ ವಿಲೀನ ಅನ್ನುವ ಹೆಸರಲ್ಲಿ ಮುಚ್ಚುವಂತ ಒಂದು ತೀರ್ಮಾನಕ್ಕೆ ಕೈ ಹಾಕಿತು. ಆ ಸಂದರ್ಭದಲ್ಲಿ ಇಲ್ಲಿಯ ಉಸ್ತುವಾರಿ ಮಂತ್ರಿ C T Ravi C T Ravi ಇಲ್ಲಿಯ ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟಿಸಿ ಮಾತಾಡುವಂತ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸಿ, ಇಲ್ಲವೇ ನಿಮ್ಮ ಭಾಷಣವನ್ನ ನಿಲ್ಲಿಸಿ ಅನ್ನೋ ನಿಟ್ಟಿನಲ್ಲಿ ಸಿ ಟಿ ರವಿ ಅವರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶಿಸಿ ಜೈಲಿಗೆ ಹೋದಂತ ಒಂದು ಸಂಘಟನೆ ಇದ್ರೆ ಅದು ಭಾರತ ವಿದ್ಯಾರ್ಥಿ ಸಂಘಟನೆ ಎಸ್‌ಎಫ್‌ಐ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ವಿದ್ಯಾರ್ಥಿ ಸಂಘಟನೆ ಇವತ್ತು ವಿದ್ಯಾರ್ಥಿಗಳ ಅವರ ಬದುಕನ್ನ, ಅವರ ಶೈಕ್ಷಣಿಕ ಸಮಸ್ಯೆಗಳನ್ನ ಎತ್ತಿ ಹಿಡಿಯುವಂತ, ಅದಕ್ಕೆ ಬಗೆಹರಿಸುವಂತ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಈ ಜಾಥಾ ಬಹಳ ಅಭೂತಪೂರ್ವವಾದಂತಹ ಜಾಥಾ. ಈ ಜಾಥಾ ಬಹಳ ಪ್ರಮುಖ ವಿದ್ಯಾರ್ಥಿಗಳ ಉದ್ದೇಶವನ್ನು ಇಟ್ಕೊಂಡಿದೆ. ಈ ಜಾಥಾ ಯಶಸ್ವಿಯಾಗಲಿ. ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್‌ಎಫ್‌ಐ ಹಮ್ಮಿಕೊಂಡಂತ ಈ ಶೈಕ್ಷಣಿಕ ಜಾಥಾ ಯಶಸ್ವಿಯಾಗಲಿ. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸರ್ಕಾರ ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡುತ್ತಾ, ಈ ಒಂದು ಜಾಥಾಕ್ಕೆ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ ಕೂಡ ಬೆಂಬಲವನ್ನು ವ್ಯಕ್ತಪಡಿಸ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೀನಿ. ಇಂಗಿಲ.